ನಮಸ್ಕಾರ ಬಂಧುಗಳೇ, ಪ್ರತಿ ಉಸಿರು ದೇವರನ್ನು ತಲುಪುವ ದಾರಿ. ಆದರೆ ನಾವು ಅದನ್ನು ಗಮನದಿಂದ ತೆಗೆದುಕೊಂಡಾಗ ಮಾತ್ರ ಅದು ಪಥವಾಗಿ ಪರಿವರ್ತನೆಯಾಗುತ್ತದೆ. ಅನುಲೋಮ ವಿಲೋಮ ಪ್ರಾಣಾಯಾಮ ಇದು ಕೇವಲ ಉಸಿರಾಟದ ಕಸರತ್ತು ಅಲ್ಲ, ಇದು ಆತ್ಮದ ದ್ವಾರವನ್ನು ತೆರೆಯುವ ಪ್ರಕ್ರಿಯೆ. ಇಂದಿನ ವಿಡಿಯೋದಲ್ಲಿ ನಾವು ನೋಡೋಣ, ಈ ತಂತ್ರದ ಆಧ್ಯಾತ್ಮಿಕ ಮಹತ್ವವೇನು ಮತ್ತು ಅದರಿಂದ ಉಂಟಾಗುವ ಆಂತರಿಕ ಅನುಭವಗಳು ಯಾವುವು. ಭಗವದ್ಗೀತೆ ಹಾಗೂ ಹಠಯೋಗ ಪ್ರದೀಪಿಕೆಯಲ್ಲಿ ಹೇಳಿದಂತೆ, ಯುಂಜನ್ನೇವಂ ಸದಾತ್ಮಾನಂ ಯೋಗಿ ನಿಯಾಗತ ಮನಸಃ ಎಂದರೆ ನಿತ್ಯ ಉಸಿರಾಟ ಮತ್ತು ಏಕಾಗ್ರತೆಯ ಮೂಲಕ ಯೋಗಿ ಆತ್ಮಾನುಭವಕ್ಕೆ ತಲುಪುತ್ತಾನೆ. ನಾದಂ ತತ್ಪ್ರವಿಶಂತಿ ಯೋಗಿನೋ ಧ್ಯಾನ ತತ್ಪರಾ ಅಂದರೆ ನಾದದೊಳಗೆ ಯೋಗಿ ಲೀನನಾಗುವ ಅನುಭವದ ಮೂಲಕ ಆಧ್ಯಾತ್ಮಿಕ ಸ್ಥಿತಿಗೆ ತಲುಪುತ್ತಾನೆ. ಚಲತಾಂ ಚಿತ್ತವೃತ್ತೀನಾಂ ನಾಡಿಶುದ್ಧಿಂ ವಿನಾನೃತಂ ಅಂದರೆ ನಾಡಿಗಳು ಶುದ್ಧವಾಗದೆ ಧ್ಯಾನ ಸಾಧ್ಯವಿಲ್ಲ. ನಮ್ಮ ನಿತ್ಯ ಅನುಲೋಮ ವಿಲೋಮ ಅಭ್ಯಾಸದ ಮೂಲಕ ಕೆಲವು ವಿಶಿಷ್ಟ ಆಧ್ಯಾತ್ಮಿಕ ಅನುಭವಗಳು ಸಂಭವಿಸುತ್ತವೆ. ಶರೀರದ ಲೋಪ, ಅಹಂ ನಾಶ. ಧ್ಯಾನದ ನಡುವಿನಲ್ಲಿ ದೇಹವಿಲ್ಲದ ಭಾವ ಅಥವಾ ತಾನು ಕೇವಲ ಚೈತನ್ಯ ಎಂಬ ಭಾವನೆ. ನಾದ ಅನುಭವ. ದೀರ್ಘ ಅಭ್ಯಾಸದ ಬಳಿಕ ಅಂತರಂಗದಲ್ಲಿ ಓಂ ಅಥವಾ ನಾದ ಶಬ್ದ ಕೇಳಿಸಿಕೊಳ್ಳುತ್ತದೆ. ಬೆಳಕಿನ ದರ್ಶನ. ಭ್ರೂಮಧ್ಯದಲ್ಲಿ ಆಕಾಶ ನೀಲಿ ಬೆಳಕು ಅಥವಾ ಬೆಳ್ಳಗಿನ ಪ್ರಕಾಶದ ಅನುಭವ. ಕಾಲ ಮರೆತು ಹೋಗುವ ಅನುಭವ. ಉಸಿರಿನಲ್ಲಿ ತಲೆಮರೆತಾಗ ಕಾಲ ನಿಲ್ಲಿದಂತೆ ಭಾಸ. ಅನುಲೋಮ ವಿಲೋಮ ಪ್ರಾಣಾಯಾಮದ ಪ್ರಾಯೋಗಿಕ ಅಭ್ಯಾಸ ಕ್ರಮ. ಅಭ್ಯಾಸ ಸಮಯ ದಿನಕ್ಕೆ 10ರಿಂದ 20 ನಿಮಿಷ. ಉತ್ತಮ ಸಮಯ BrahmaMuhurt, ಬೆಳಗಿನ ಜಾವ 4:30ರಿಂದ ಬೆಳಗ್ಗೆ 6 ಗಂಟೆ. ಸ್ಥಳ ಶಾಂತ, ಹವಾನಿಯಂತ್ರಿತ, ಪವಿತ್ರ ಸ್ಥಳ. ಅವಶ್ಯಕತೆ ಖಾಲಿ ಹೊಟ್ಟೆ, ನಿಸ್ತಬ್ಧತೆಯ ವಾತಾವರಣ. ಸುಖಾಸನ, ಪದ್ಮಾಸನದಲ್ಲಿ ಕುಳಿತುಕೊಳ್ಳಿ. ಬೆನ್ನು ನೇರವಾಗಿ ಇರಲಿ, ಮುಖ ಪೂರ್ವದ ಕಡೆ. ಕಣ್ಣು ಮುಚ್ಚಿ ಕೆಲವೇ ಕ್ಷಣ ಪ್ರಾಣದ ಓಟವನ್ನು ಗಮನಿಸಿ. ಬಲಕೈ ವಿಷ್ಣು ಮುದ್ರೆ, ಎಡಕೈ ಚಿನ್ಮುದ್ರೆ. ಮೌನದಲ್ಲಿರಿ. ಮನಸ್ಸನ್ನು ಈಗಿನ ಕ್ಷಣದಲ್ಲಿ ತರುವ ಪ್ರಯತ್ನ ಮಾಡಿ. ಅನುಲೋಮ ವಿಲೋಮ ಪ್ರಕ್ರಿಯೆ. ವಿಷ್ಣು ಮುದ್ರೆಯಿಂದ ಬಲಹಸ್ತದ ಅಂಗುಷ್ಠದಿಂದ ಬಲನಾಸಿಕೆಯನ್ನು ಮುಚ್ಚಿ. ಎಡ ನಾಸಿಕೆಯಿಂದ ನಿಧಾನವಾಗಿ ಶ್ವಾಸವನ್ನು ಒಳಗೆಳೆಯಿರಿ. ಈಗ ಎಡ ನಾಸಿಕೆಯನ್ನು ಮುಚ್ಚಿ ಬಲ ನಾಸಿಕೆಯಿಂದ ಶ್ವಾಸ ಹೊರಹಾಕುವುದು. ಇದನ್ನು ಕ್ರಮವಾಗಿ ಬದಲಾಯಿಸಿ ಪುನರಾವರ್ತಿ ಮಾಡುವುದು. ಇದು ಕೇವಲ ಉಸಿರಾಟವಲ್ಲ, ಇದು ನಾಳೆಯ ಬೆಳಕನ್ನು ಹೊತ್ತ ಜ್ಞಾನಪ್ರವಾಹ. ನೀವು ಪ್ರತಿದಿನ ಈ ಪ್ರಾಣಾಯಾಮ ಮಾಡಿದರೆ ಒಂದು ದಿನ ನಿಮ್ಮೊಳಗಿನ ಮೌನ ಒಂದು ಗುಪ್ತ ಗಂಗೆಯಂತೂ ಹರಿಯುವುದು. ಅಲ್ಲಿ ದೇವರನ್ನು ಹುಡುಕಬೇಕಿಲ್ಲ, ನೀವು ದೇವರಾಗಿರುವ ಅನುಭವ ಆಗುತ್ತದೆ.
ಓಂ ಎನ್ನುವ ಧ್ವನಿ ಶ್ವಾಸದೊಳಗೆ ಇರುವುದು ನಿಮಗೆ ಅನುಭವವಾಗಲಿ. ಎಡ ನಾಸಿಕೆಯಿಂದ ಹಾಸ್ಟೆಯಿಂದ ಬರುವ ಚಂದ್ರನ ಶಕ್ತಿ, ಬಲ ನಾಸಿಕೆಯಿಂದ ಹರಡುವ ಭಾನುನ ಶಕ್ತಿ ನಿಮ್ಮ ನಾಡಿಗಳನ್ನು ಪವಿತ್ರಗೊಳಿಸಲಿ. ಪ್ರತಿ ಶ್ವಾಸದೊಳಗೆ ಶಾಂತಿ, ಪ್ರಜ್ಞೆ ಮತ್ತು ಪರಮಾತ್ಮನ ಪರಿಮಳ ಬೆರೆಯಲಿ. ಧನ್ಯವಾದಗಳು ಈ ಯಾತ್ರೆಯ ಭಾಗವಾಗಿದ್ದಕ್ಕಾಗಿ. ಇಂದಿನಿಂದ ನಿಮ್ಮ ಪ್ರತಿ ಉಸಿರು ಧ್ಯಾನವಾಗಲಿ, ಪ್ರತಿ ಕ್ಷಣವೂ ಜ್ಞಾನವಾಗಲಿ. ಓಂ ಶಾಂತಿ ಶಾಂತಿ ಶಾಂತಿ.